ಗಿರಿಜಾ, ನಿನ್ನ ಕಣ್ಣಿನಿಂದ ಬೋಧಿ ಬೇರೊಂದು ಕಾಣದಾಗಿದೆ ಈ ನಾಗೇಗೌಡನ ನಯನಗಳಿಗೆ. ರಕ್ತದಂತೆ ಕೆಂಪಾದ ಈ ನನ್ನ ಕಂಗಳಿಗೆ ರಸಸಿಂಚನಗೈಯುವ ನಿನ್ನ ನಗ್ನ ಸೌಂದರ್ಯದ ಸವಿಯನ್ನು ಉಣಿಸಿ ತೃಪ್ತಿಪಡಿಸಿ ಆನಂದ ಪಡಿಸಬಾರದೆ ಗಿರಿಜಾ? ಗಗನದ ಗುಡುಗು ಗುಡುಗಿನ ಆರ್ಭಟದಲ್ಲಿ, ಮಿಂಚು ಸಿಡಿಲುಗಳ ಬೋರ್ಗರೆತದಲ್ಲಿ ತರಗಿಳಿದು ಬಂದ ವಸುಂಧರೆ ಮಡಿಲು ತಣ್ಣಗೆ ತಣ್ಣಿಸುವ ತರದಿ, ಮೇಘ ರಾಜ ಸುರಿಸುವ ಮೇಘ ಮಂದಾರಲತೆಯಂತೆ ಬಳಕುವ ಚಕೋರಿ, ಚಂದ್ರ ಚಕೋರಿ ಗಿರಿಜಾ. ಬಾ ಪ್ರತಾಪ್, ಬಾ. ಆ ಜಗದೀಶನ ತಮ್ಮ ಸಂಗಮೇಶ ನೌಕರಿಗೆ ಹೋದನಂತೆ. ಪ್ರತಾಪ್, ಆ ಕೆಟ್ಟ ನುಡಿ ನನ್ನ ಕಿವಾಗಿ ಬಿದ್ದಾಗಿನಿಂದ ಸಮಾಧಾನ ಅನ್ನೋದೇ ಸಹಿಸದಂಗಾಗೈತಿ. ಸೇಡು ಉಕ್ಕಿ ಬರಾಕತ್ತೈತಿ. ಇದಕ್ಕೊಂದು ಏನಾರು ಪ್ಲಾನ್ ಮಾಡೋ ಪ್ರತಾಪ್.
ಗೌಡ್ರೆ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ನಿಮಗೊಂದು ಹಾದಿ ಆಗಬೇಕು, ಆ ಹಾದಿ ಒಳಗೆ ನಡೆಯಕ್ಕೆ ನಮಗೂ ಸರಳವಾಗಬೇಕು. ಒಂದೇ ಹೊಡೆತಕ್ಕೆ ಎರಡು ಹಕ್ಕಿಗಳನ್ನು ಹೊಡೆಯಲು ನೋಡುತ್ತಾರೆ ಬುದ್ಧಿವಂತರು. ಆದ್ರೆ ನಾನು ಒಂದೇ ಹೊಡೆತಕ್ಕೆ ಮೂರು ಹಕ್ಕಿಗಳು ಬಿದ್ದು ನನ್ನ ಜಿದ್ದು ಗೆದ್ದು ಬಿಡಬೇಕು ಗೌಡ್ರೆ. ಆ ರೀತಿ ಹೊಂಚು ಹಾಕಿದ್ದೇನೆ.
ಪ್ರತಾಪ್, ನಾವು ಹೊಂಚು ಹಾಕಿದ್ದು ಎರಡು ಹಕ್ಕಿ, ಆ ಮೂರನೇ ಹಕ್ಕಿ ಯಾವುದು?
ನೀವು ಹೊಂಚು ಹಾಕಿದ್ರಲ್ಲ, ಅವರ ಸೋದರ ಮಾವನ ಮಗಳು ಗಿರಿಜೆ.
ಗಿರಿಜಾನ? ಯಾಕೆ ಪ್ರತಾಪ್, ಅವಳ ಮೇಲೆ ಸೇಡು?
ಗೌಡ್ರೆ, ಅಲ್ಲಿ ಇರೋದು ವಿಷಯ. ಆ ಚಂದುಳ್ಳ ಚೊಲೆಯನ್ನು ಸಂಗಮೇಶನಿಗೆ ಕೊಟ್ಟು ಮದುವೆ ಮಾತುಕತೆ ಮುಗಿದು ಹೋಗಿದ್ದಾವೆ ಗೌಡ್ರೆ.
ಪ್ರತಾಪ್!
ಆ ಹಾ ಹಾ, ನಾನೇಕೆ ಸುಳ್ಳು ಹೇಳಲಿ ಗೌಡ್ರೆ ನಿಮ್ಗೆ? ಬೇಕಾದ್ರೆ ಕೇಳಿ ನಿಮ್ಮ ಕಾಳಕುನ ಕಾಳಪ್ಪನನ್ನು.
ಗೌಡ! ಹ್ಞೂನ್ರಿ ಶಿವ, ಪ್ರತಾಪ್ ಸಾವ್ಕಾರ್ ಹೇಳೋದು ಖರೆ ಐತ್ರಿ. ನಿಶ್ಚಿತಾರ್ಥ ಮುಗಿಸ್ಕೊಂಡು ಆ ನನ್ನ ಮಗ ಸಂಗಮೇಶ ಮಿಂಟ್ರಿಗೆ ಹೋಗ್ಯಾನ್ರಿ.
ಸಾಧ್ಯವಿಲ್ಲ, ಹಂಗಾಗಿ ನಾ ಬಿಡೋದೇ ಇಲ್ಲ. ಮೊದಲೇ ಈಗ ನನ್ನ ಮಗಳು ಆ ನನ್ನ ಮನ ವೈರ್ಯ ಸೇರಿ ನನ್ನ ಶಕ್ತಿ ಕುಂದಿಸಿ ಬಿಟ್ಟಿದ್ದಾಳೆ. ನಾ ಕಣ್ಣಿಟ್ಟ ಹೆಣ್ಣು ಆ ವೈರ್ಯ ಮನೆ ಸೇರ್ತಾಳಂದ್ರ ಪ್ರತಾಪ್, ಇದಕ್ಕೆ ಬೇಕಾದಷ್ಟು ಹಣ ಖರ್ಚಾಗಲಿ, ಅವಳು ನನ್ನವಳಾಗಲೇಬೇಕು.
ಹಾ ಹಾ ಹಾ, ಸಮಾಧಾನ ಗೌಡ್ರೆ, ಸಮಾಧಾನ. ಬಹಳ ಸರಳ ಇದೆ ಗೌಡ್ರೆ, ಬಹಳ ಸರಳ. ಹೇಗೋ ಸಂಗಮೇಶ ಮಿಲಿಟರಿ ಟ್ರೈನಿಂಗ್ಗೆ ಬಹು ದೂರ ಹೋಗಿ ಕೂತಿದ್ದಾನೆ. ನಮ್ಮ ಊರಿಗೆ ಬಂದ ವ್ಯಾಪಾರಿ ಹುಸ್ನ್ಯಾನ ಕರ್ಕೊಂಡು ಹೋಗಿ ಅವನ ಕತೆ ಅಲ್ಲಿ ಮುಗಿಸಿದ್ರಾಯ್ತು. ಆ ಹಕ್ಕಿ ಅಲ್ಲಿ ಪ್ರಾಣ ಬಿಡುತ್ತದೆ. ಇನ್ನು ಎರಡನೇ ಹಕ್ಕಿ ಅವರ ಅಣ್ಣ ಜಗದೀಶ ಎದೆ ಹೊಡೆದು ಸತ್ತು ಹೋಗುತ್ತಾನೆ. ಇನ್ನು ಮೂರನೇ ಹಕ್ಕಿ ಗಿರಿಜೆ ದಿಕ್ಕಿಲ್ಲದೆ ತಪ್ಪಲಿಯಾಗಿ ವಿಲವಿಲದೆ ಒತ್ತಾಡ್ತೈತಿ. ಆವಾಗ ನೀವು ಆ ಹಕ್ಕಿಯನ್ನು ಕುಕ್ಕಿ ಕುಕ್ಕಿ ತಿನ್ಬೋದು ಗೌಡ್ರೆ. ಇದಕ್ಕೆ ಏನಂತೀರಾ?
ಬರೋಬರಿ ಐತ್ರಿ ಸಾವ್ಕಾರ, ಪ್ರತಾಪ್ ಸಾವ್ಕಾರ ಪ್ಲಾನ. ನಾ ಈಗ ಹೋಗಿ ಆ ಹುಸ್ನ್ಯಾನ ಕರ್ಕೊಂಡು ಬರಾಗ ನಮ್ಮೂರ ಕೆರಿ ಗಂಗಿ ಮಗಳ ಸಂಗೀನ ಕುಣ್ಯಾಕ್ ತರ್ತೀನ್ರಿ. ಈಗ ನಾ ಎಲ್ಲ ಹೋಗಾರ್ದಾಗೆಲ್ಲ ರೆಡಿ ಮಾಡಿಟ್ಟಿನಿ.
ಕಾಡ.
ಹಾ, ಹೇಳ್ರಿ ಗೌಡ್ರಿ.
ಯಾರಿಗೆ ಕರ್ಕೊಂಡ್ ಬರ್ತೆ?
ಗಂಗಿ ಸಂಗಿ.
ಬ್ಯಾಡಲೇ, ಮೊನ್ನೆ ಕರ್ಕೊಂಡ್ ಬಂದಿದ್ದಲ್ಲ, ಆಕೆನ ಕರ್ಕೊಂಡ್ ಬಾ.
ಆಯ್ತ್ರಿ ಗೌಡ್ರಿ.
ಶಬಾಷ್ ಪ್ರತಾಪ್, ಶಬಾಷ್. ಇಟ್ಟು ಗಟ್ಟು ಧೈರ್ಯ ಮಾಡಿದಿಟ್ಟ ಹೆಜ್ಜೆ ಇಟ್ರೆ ಸಾಕು, ಆ ನನ್ನ ಮಕ್ಕಳಿಗೆ ಪೆಟ್ಟು ಬೀಳೋದಂತೂ ಗ್ಯಾರಂಟಿ. ಪ್ರತಾಪ್, ಈ ಸಂತೋಷಕ್ಕೆ ನೀವು ಎಂಜಾಯ್ ಮಾಡೋ.
ಗೌಡ್ರೆ, ನಮ್ ಜೊತೆ ನೀವು ಎಂಜಾಯ್ ಮಾಡ್ಬೇಕು. ಲೇ ಕಾಡ, ಕರ್ಸ್ಲೆ ಬೇಗನೆ.
ಹಾ, ಬರಗತ್ತಾರ ಬರಗತ್ತಾರ್ರಿ.